ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಲಟ್ಟಿಸಿ ರೊಟ್ಟಿ ಮಾಡೀವ್ರಿ. ಲಟ್ಟಿಸಿ ರೊಟ್ಟಿ ಮಾಡಿ ತೋರಿಸ್ರಿ ತೋರಿಸ್ರಿ ಅಂತ ಭಾಳ ಮಂದಿ ಕಮೆಂಟ್ ಹಾಕಾಕತ್ತಿದ್ರಿ. ಅದಕ್ಕೆ ನಾವು ಇವತ್ತು ಲಟ್ಟಿಸಿ ರೊಟ್ಟಿ ಮಾಡೀವ್ರಿ. ಲಟ್ಟಿಸಿ ರೊಟ್ಟಿ ಮಾಡಿದ್ದು ಹೊಟ್ಟೆ ಉಬ್ಬುದಿಲ್ಲ ಅನ್ನತ್ತಿದ್ರಿ. ರೊಟ್ಟಿ ಲಟ್ಟಿಸಿ ಮಾಡೇನ ಹೊಟ್ಟೆ ಉಬ್ಬಿಸೇ ತೋರ್ಸಿದೀವ್ರಿ. ನೋಡ್ರಿ, ಈಗ ನಾವು ಎಷ್ಟೆಷ್ಟು ತೊಗೊಂಡದೀವಿ ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇದು ನೋಡ್ರಿ, ದಿವಸ ಚಪಾತಿ ಮಾಡು ಬೆಲ್ಲುಣಿಗೆನಾರಿ ಇದು. ಈ ರೀತಿ ಹಾಳಿ ಒಳಗೆ ಹಾಕಿ ಇದನ್ನ ಚಂದಂಗೆ ಕರೆಕ್ಟಾಗಿ ಸುತ್ಕೋಬೇಕ್ರಿ ಫಸ್ಟ. ಈ ರೀತಿ ಸುತ್ಕೊಂಡ್ ಕೆಸಿಂದ ಇದ್ರ ಇದಕ್ಕೆ ರಬ್ಬರ್ ಹಾಕಬಹುದ್ರಿ, ಇಲ್ಲಂದ್ರೆ ಈ ರೀತಿ ರೀಲ್ ದಾರ ಸುತ್ತಿ ಬಿಡುದ್ರಿ ಎರಡು ಕಡೆ ಕರೆಕ್ಟಂಗೆ. ಒಟ್ಟ ನಡ್ಬಾರ್ಕ್ ಮುದ್ದಿ ಮುದ್ದಿ ಆಗಬಾರ್ದ್ರಿ. ಈಗ ನೋಡ್ರಿ, ಇಲ್ಲಿ ನೀರ ಹಾಕಾಕತ್ತೀವಿ ನೋಡ್ರಿ ಒಂದು ಪಾತ್ರೆಗೆ. ನೋಡ್ರಿ, 2 ಕಪ್ಪ ನೀರು ಹಾಕೊಂಡಿವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ನೀರಂತೂ ಪೂರ್ತಿ ಹೆಸರು ಬಂದವು. ಈಗ ನೋಡ್ರಿ, ಇಲ್ಲಿ 2 ಕಪ್ಪ ನೀರಿಗೆ ಇಲ್ಲಿ ಈಗ 1.5 ಕಪ್ಪ ಹಿಟ್ಟು ಹಾಕೊಂಡಿವ್ರಿ ನಾವು. ನೋಡ್ರಿ, ಈಗ ಈ ರೀತಿ ತಿರ್ಕೋಬೇಕ್ರಿ. ಉರಿ ಅಗ್ದಿ ಸ್ಲೋ ಇಡ್ಬೇಕು ಇದನ್ನ. ನೋಡ್ರಿ, ಮತ್ತು ಚಲೋ ತಂಗೆ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿವರೆಗೆ ತಿರುಗಾಡ್ಬೇಕ್ರಿ ಇದನ್ನ. ನೋಡ್ರಿ, ಈಗ ಇಷ್ಟ ಆತಂದ್ರೆ ಕರೆಕ್ಟ್ ಆದಂಗ ರೀ ಇದು. ಈಗ ಅಷ್ಟು ನೋಡ್ರಿ, ಬೋಗಾನಿಗಿಂತ ತಕ್ಕೊಂಡದ್ವು. ಲಟ್ಟಿಸ್ ಮಾಡ್ಬೇಕಾದ್ರೆ ಈ ರೀತಿ ಜಿಗಟ್ ಇರ್ಬೇಕ್ರಿ ಹಿಟ್ಟ. ಈಗ ನೋಡ್ರಿ, 1 ಕಪ್ಪ ಹಿಟ್ಟು ಹಾಕೊಂಡಿವ್ರಿ ನಾವು ಆ ಕೊಟ್ರಕ್ಕ. ನೋಡ್ರಿ, ಹಾಕೊಂಡ ಇಲ್ಲಿ 1 ಕಪ್ ನೀರು ತಗೊಂಡಿವ್ರಿ. ಇದು ನೋಡ್ರಿ, ಇದು ಭಾಳ ಕರೆಕ್ಟ್ ಇರ್ತೈತಿ. ನೋಡ್ರಿ, ಈಗ 1 ಕಪ್ ನೀರು ತಗೊಂಡು ಅವನ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡ ನಾದಾಕತ್ತೀವ್ರಿ ಹಾಕೊಂಡ. ನೋಡ್ರಿ, ಈ ರೀತಿ ಚಲೋತಾಗಿ ಹದ ಆಗುವರೆಗೆ ನಾದಬೇಕ್ರಿ ಇದನ್ನ ಹಿಟ್ಟ. ಈಗ ನೋಡ್ರಿ, ಇಷ್ಟೆಲ್ಲ ಪೂರ್ತಿ ಗೋಳಿ ಮಾಡ್ಕೊಂಡ ನೀರ ಇಸೀಸ ಇಸೀಸ ಹಾಕೊಂಡನ ಬಾರ ಹಾಕಿ ಚಲೋ ತಂಗಿ ಹದ ಆಗುವರೆಗೆ ಹಿಟ್ಟ ನಾದ್ಬೇಕ್ರಿ ಇದನ್ನ. ಮತ್ತು ಒಂದು ಸ್ವಲ್ಪ ಇದು ಕೊಟ್ರ ಆಡು ಮುಂದೆ ಮಿದು ಅಟ್ಟಿವಂದ್ರ ಒಣ ಹಿಟ್ಟ ಜಾಸ್ತಿ ಹಿಡಿತೈತ್ರಿ. ಈಗ ನೋಡ್ರಿ, ಇಲ್ಲಿ ಈ ರೀತಿ ಹಿಟ್ಟು ಆಗ್ಬೇಕ್ರಿ ಇದು. ಅಷ್ಟು ನೀರು ಉಳ್ದೂರಿ ಒಂದ ಕಪ್ನ್ಯಾಗನ. ಇದು ನೋಡ್ರಿ, ರೊಟ್ಟಿ ಮಾಡೋ ಮುಂದೆ ಈ ರೀತಿ ತೆವಿಗೆ ಎಣ್ಣೆ ಹಚ್ಚಿದ್ರೆ ರೊಟ್ಟಿ ಚಂದ ಭಾಳ ತಿರುಗ್ತಾವ್ರಿ. ಇಲ್ಲಿ ನೋಡ್ರಿ, ಈಗ ಉಳ್ಳಿ ತಗೊಂಡ ಈ ರೀತಿ ಲಟ್ಸಾಕತ್ತೀವಿ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ, ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಒಂದು ಎರಡು ಮೂರು ಸಲ ಈ ರೀತಿ ಒಂದಿಟ ಕೈಲಿ ಬಡ್ಕೋಬೇಕ್ರಿ. ಬಡ್ಕೊಂದಿಂದ ಮತ್ತು ಲಟ್ಸು ಮುಂದೆ ಅಕ್ಕಿ ಹಿಟ್ಟನ್ನು ತಗೋರಿ, ಅಂದ್ರೆ ರೊಟ್ಟಿ ಚಂದ ತಿರುಗ್ತಾವು ನೋಡ್ರಿ. ಈಗ ಈ ರೀತಿ ಲಟ್ಟಿಸ್ಕೊಂಡಿವಿ ನೋಡ್ರಿ. ಇವು ದಿವಸ ಉಣ್ಣು ರೊಟ್ಟಿನ ರೀ ಇವು, ಖಡಕ್ ರೊಟ್ಟಿ ಅಲ್ರಿ ಇವು. ನೋಡ್ರಿ, ಈಗ ಇದೇ ರೀತಿ ಜೋಳದ ರೊಟ್ಟಿ ಬಡದು ಮಾಡೋ ಮುಂದೆ ಉಂಗುರ ತಟ್ಟಂಗಿಲ್ಲ ಅನ್ನತ್ತೆ ಭಾಳ ಮಂದಿ ಕೇಳ್ಯಾರ್ರಿ ಕಮೆಂಟ್ನ್ಯಾಗ. ಉಂಗುರ ಕಂಪಲ್ಸರಿ ಉಂಗುರ ಹಾಕೊಂಡನ ರೊಟ್ಟಿ ಮಾಡ್ತಾನ್ರಿ, ಒಟ್ಟ ರೊಟ್ಟಿ ಏನು ಕಟ್ ಆಗಂಗಿಲ್ರಿ. ಈಗ ನೋಡ್ರಿ, ಇಲ್ಲೇ ತೆವಿಗೆ ಹಾಕಿ ನೀರು ಹಚ್ಚಿದೀವಿ, ತಿರಿ ಹಾಕಿದೀವಿ ನೋಡ್ರಿ ರೊಟ್ಟಿ. ನೋಡ್ರಿ, ಲಟ್ಟಿಸ್ ಮಾಡಿದ ರೊಟ್ಟಿನೂ ಹೊಟ್ಟೆ ಉಬ್ಬತಾವ್ರಿ, ಉಬ್ಬುದಿಲ್ಲ ಅನ್ಕೋಬೇಡ್ರಿ. ನೋಡ್ರಿ, ಇಲ್ಲ ನಾವು ನಿಮ್ಮ ಮುಂದನ ಕರೆಕ್ಟಾಗಿ ಲಟ್ಟಿಸ್ ಮಾಡೇನ ರೊಟ್ಟಿ ಹೊಟ್ಟೆ ಉಬ್ಬಿಸೆ ತೋರ್ಸಿದೀವ್ರಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಬಡದ ಕೆಸಿಂದ ಆ ನಂತರ ಮತ್ತೆ ಬೆಲ್ಲೂನ್ಗಿಲ್ಲೇ ಲಟ್ಟಿಸಿ ಬಿಡುದ್ರಿ ಇದನ್ನ. ನೋಡ್ರಿ, ಈಗ ಇದು ಒಂಥರ ಬೆಲ್ಲೂನ್ಗಿದು ಗೆರಿ ಗೆರಿ ಇರ್ತೈತ್ರಲ್ಲ, ರೊಟ್ಟಿ ಮೇಲೆ ಲೈನ್ ಲೈನ್ ಬೀಳ್ತೈತ್ರಲ್ಲ, ಅದ್ ನೋಡ್ರಿ ಇದು ಬೆಲ್ಲೂನ್ಗಿ. ಇದ್ರಲ್ಲೇನು ಮಾಡಿ ತೋರ್ಸಿವ್ರಿ. ಇದಕ್ಕೂ ಇದನ್ನ ಕವರ್ ಸುತ್ತೇನ ಮಾಡ್ಬೇಕ್ರಿ ಇದಕ್ಕೂ. ನೋಡ್ರಿ, ಈಗ ಆ ಬೆಲ್ಲೂನ್ಗಿಕ್ಕಿಂತಲೂ ಈ ಬೆಲ್ಲೂನ್ಗಿನೇ ಜಲ್ದಿ ದೊಡ್ಡದಾಕೈತ್ರಿ ರೊಟ್ಟಿ. ಈಗ ದಿವಸ ಮಾಡೋದಾದ್ರೂ ಇದ್ರಲ್ಲೇ ಮಾಡಿದ್ರ ರೊಟ್ಟಿ ಜಲ್ದಿ ದೊಡ್ಡದಾಕೈತ್ರಿ. ನೋಡ್ರಿ, ಈಗ ರೊಟ್ಟಿ ತೆವಿಗೆ ಭಾಳ ರೊಟ್ಟಿ ಮಾಡೋರು ಇದ್ರಿ ಅಂದ್ರೆ ಒಂದು ಅರ್ಧ ರೊಟ್ಟಿ ಆದ ಗುಪ್ಲೆ ಮತ್ತೊಂದು ಸಲ ಹಚ್ಚ್ರಿ. ಸ್ವಲ್ಪ ಒಂದ ಸೇರಿನ ಮಾಡೋರು ಇದ್ರಿ ಅಂದ್ರೆ ಒಟ್ಟ ಒಮ್ಮೆ ಹೆಚ್ಚಿರ ಮುಗಿದು ಹೋತ್ರಿ, ಪದೇ ಪದೇ ಹಚ್ಚಂಗಿಲ್ರಿ. ಯಾಕಂದ್ರೆ ಅದನ್ನು ಕಮೆಂಟ್ನ್ಯಾಗ ಕೇಳ್ಯಾರ್ರಿ, ಒಂದ್ಸಲ ರೊಟ್ಟಿ ಮಾಡಿ ಹಾಕಿದ ಗುಪ್ಲೆ ಮತ್ತೊಮ್ಮೆ ಹಚ್ಬೇಕನ್ನೋದು ಕೇಳ್ಯಾರು. ಅಷ್ಟೇನಿಲ್ರಿ, ಒಂದ್ಸಲ ಹಚ್ಚಿದ್ರೆ ಮುಗೀತು. ಈಗ ನೋಡ್ರಿ, ಇಲ್ಲೇ ಎರಡನೇ ರೊಟ್ಟಿನೂ ರೆಡಿ ಆತ್ರಿ. ನೋಡ್ರಿ, ಇಲ್ಲೇ ಏನ್ ನಾವೇನ್ ಬಡ್ದೀವನ್ರಿ? ಇಲ್ಲ, ಲಟ್ಸೆ ಮಾಡೀವ್ರಿ. ಈ ರೀತಿ ಹೊಟ್ಟಿ ಉಬ್ಬಿ ಅದಾವ್ರಿ ರೊಟ್ಟಿ. ಟೋಟಲ್ ಆಗಿ ಒಟ್ಟ 2.5 ಕಪ್ಪಿಂದು ರೊಟ್ಟಿ ಮಾಡೀವ್ರಿ ನಾವು. ನೋಡ್ರಿ, ಈಗ ಇದೇ ರೀತಿನ ಇಷ್ಟುಕೊಂಡ ರೊಟ್ಟಿ ಆಗ್ಯಾವ್ರಿ. ಅಷ್ಟು ಲಟ್ಸೆ ಮಾಡೀವ್ರಿ ನಾವು. ನೋಡ್ರಿ, ಈಗ ಇಷ್ಟುಕೊಂಡ ರೊಟ್ಟಿ ಆಗ್ಯಾವ್ರಿ. ಇಲ್ಲಿ ಎಷ್ಟು ಆಗ್ಯಾವ ನೋಡ್ರಿ. ಈ ರೀತಿ ಅಷ್ಟು ತೆಗದ್ ತೆಗದ್ ತೋರ್ಸಾಕತ್ತೀವಿ ನಿಮಗ. 2.5 ಕಪ್ಪಿಲೆ ಹಿಟ್ಟಿಲೆ ಇಷ್ಟುಕೊಂಡ ಆಗ್ಯಾವ್ರಿ ಇವು.
ನೋಡ್ರಿ, ಇವೇನು ತೋರ್ಸಾಕತ್ತೀವ್ರಲ್ಲ ಅಷ್ಟು ಲಟ್ಟಿಸೆನ ಮಾಡಿದೀವ್ರಿ ನಾವು. ಇವು ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ ಅನ್ನೋದನ್ನು. ಲಟ್ಟಿಸಿ ಮಾಡಿದ್ರು ಇಷ್ಟು ಮೆತ್ತಗನ ಆಗ್ಯಾವ್ರಿ. ಬುರು ಬುರು ಹೊಟ್ಟೆ ಉಬ್ಬ್ಯಾವು. ಮತ್ತು ಬಡದ್ ಮಾಡಿದ್ರೂ ಹೊಟ್ಟೆನ ಉಬ್ತಾವ್ರಿ. ನೋಡ್ರಿ, ಈಗ ಎಲ್ಲ ತೋರಿಸಿದ್ವಿ ನಾವು ಕರೆಕ್ಟ್ ಹಂಗೇನ. ಇದೇ ರೀತಿ ಮಾಡ್ಕೊಂಡು ನೋಡ್ರಿ ನೀವು, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನಾವು ಏನು ಹಾಕಿವಿ ಈ ರೀತಿ ಇಷ್ಟ ಕರೆಕ್ಟ್ ಹಂಗೇನ ಹಾಕ್ರಿ ಮತ್ತು, ಅಂದ್ರೆ ಇಷ್ಟ ಚಲೋ ಆಕ್ಕಾವ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ರೊಟ್ಟಿ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.